ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ದಾಸವಾಳ ಗಿಡದ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೋಡಿ, ದಾಸವಾಳ ಗಿಡದ ಬಗ್ಗೆ ಮೊದಲನೇದಾಗಿ ಹೇಳೋದಾದರೆ, ಈ ಮಳೆಗಾಲದಲ್ಲಿ ನಾವು ಪಾಟಲ್ಲಿ ಗಿಡಗಳನ್ನು ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ಪಾಟ್ಗಳನ್ನು ದೂರ ದೂರ ಇಟ್ಕೊಂಡ್ರೇ ಒಳ್ಳೆಯದು. ಯಾಕಂದರೆ ನಾವು ತುಂಬ ದೊಡ್ಡದಾಗಿ ಗಿಡಗಳನ್ನು ಬೆಳೆಸೋಕ್ಕಾಗಲ್ಲ, ಪಾಟಲ್ಲಿ ಸ್ವಲ್ಪ ಬುಷಿಯಾಗಿ ಬರುತ್ತೆ. ಹಾಗಾಗಿ ನಾವು ಸ್ವಲ್ಪ ದೂರದಲ್ಲಿ ಇಟ್ಕೊಂಡ್ರೆ ಈ ಮಳೆಗಾಲದಲ್ಲಿ ಹುಳಗಳು ಹತ್ಕೊಳೋದು ಕಡಿಮೆ ಆಗುತ್ತೆ. ಇಲ್ಲಾಂದರೆ ಒಂದಕ್ಕೊಂದು ಏರ್ ಸರ್ಕ್ಯುಲೇಷನ್ ಆಗದೆ ಹುಳಗಳು ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ದೂರ ಇಟ್ಕೋಬೇಕು. ಈ ಪಾಟಲ್ಲಿ ನೋಡಿ ಎಷ್ಟೊಂದು ಹೂಗಳಾಗಿದೆ. ಯಾಕಂದರೆ ಇದನ್ನು ನಾನು ಸ್ವಲ್ಪ ದಿನದ ಹಿಂದೆ ಪ್ರೂನ್ ಮಾಡಿದ್ದೆ, ಕಟಿಂಗ್ ಮಾಡಿದ್ದೆ. ಹಾಗಾಗಿ ಇದರಲ್ಲಿ ಎಲ್ಲದರಲ್ಲೂ ಚಿಗುರೊಡೆದು ತುಂಬ ಚೆನ್ನಾಗಿ ಬುಷಿಯಾಗಿ ಬಂದಿದೆ. ಹಾಗೆ ಮೊಗ್ಗು ಹೂಗಳು ತುಂಬಾ ಇದ್ದಾವೆ ಎಲ್ಲ ಗಿಡದಲ್ಲೂ ಕೂಡ. ಇದನ್ನು ನಾನು ರೀಸೆಂಟಾಗಿ ತೊಗೊಂಡು ಬಂದಿರುವಂಥದ್ದು, ಒಂದು ತಿಂಗಳಾಯಿತು. ಇದರಲ್ಲಿ ಈಗಾಗಲೇ ಒಂದು 3-4 ಹೂವು ಆಗಿತ್ತು, ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಿಲಿಬಗ್ಸ್ ಆಗಿದ್ದರೆ ಅವಾಗಿಂದ ಅವಾಗಲೇ ನೀವು ತೆಗ್ದು ಹಾಕಿಬಿಡಬೇಕು. ಇಲ್ಲಾಂದರೆ ಮಿಲಿಬಗ್ಸ್ ಬೇಗನೆ ಗಿಡಕ್ಕೆಲ್ಲ ಅಂಟ್ಕೊಂಡ್ಬಿಡತ್ತೆ. ಇರುವೆಗಳು ಕೂಡ ಅಷ್ಟೇ, ಈ ಮಿಲಿಬಗ್ಸ್ ಇದ್ದರೆ ತುಂಬಾ ಆಗುತ್ತೆ. ಹಾಗಾಗಿ ಗಿಡ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ನೀವು ಅವಾಗಿಂದ ಅವಾಗೇ ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು, ಅದನ್ನು ತೆಗೆದುಬಿಡಬೇಕು. ಇಲ್ಲಾಂದರೆ ನೀರಿಂದ ಅದನ್ನು ಹಾಕಿ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಇಲ್ಲಾಂದರೆ ಸ್ಪ್ರೇ ಮಾಡಿ, ನೀಮ್ ಆಯಿಲ್ ಸ್ಪ್ರೇ ಮಾಡಿದ್ರೂ ಕೂಡ ಹೋಗುತ್ತೆ, ನೀರಲ್ಲಿ ಸ್ಪ್ರೇ ಮಾಡಿದ್ರೂ ಕೂಡ ಹೋಗುತ್ತೆ. ನೋಡಿ, ಈ ಗಿಡನ ನಾನು ಸ್ವಲ್ಪ ದಿನ ಆಯಿತು ಕಟಿಂಗ್ ಮಾಡಿ, ಈಗ ಚಿಗುರು ಹೊಡಿತಾ ಇದೆ. ಇದೊಂದು ಗಿಡ ಇದೆ. ನೀವು ನಿಮ್ಮ ಹತ್ರ ಒಂದು ಜಾಸ್ತಿ ಗಿಡಗಳಿತ್ತಂದರೆ 3 ಗಿಡ ಈ ರೀತಿ 4 ಗಿಡನ ಮೊದಲು ಪ್ರೂನ್ ಮಾಡಿ, ಆಮೇಲೆ ಮತ್ತೆ ಒಂದು 15 ದಿನ ಬಿಟ್ಟು ಮತ್ತೆ ಇನ್ನೊಂದು 3 ಗಿಡನ ನೀವು ಪ್ರೂನ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ಯಾವ ಗಿಡದಲ್ಲೂ ಹೂ ಬಿಡಲ್ಲ ಸ್ವಲ್ಪ ದಿನದ ತನಕ. ನಾನು ಹೂವು ದೇವ್ರಿಗೆ ಹೂವು ಕಡಿಮೆ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ಆ ರೀತಿಯಾಗಿ ಅಲ್ಟರ್ನೇಟ್ ಮಾಡ್ತಾ ಹೋಗ್ತೀನಿ. ಇನ್ನು ನೆಕ್ಸ್ಟು ಇದಕ್ಕೆ ಮಣ್ಣು ಯಾವ ರೀತಿಯಾಗಿರಬೇಕು ಅಂದರೆ ಜಿಡ್ಡು ಮಣ್ಣು ಇರಬಾರ್ದು, ಬೇರುಗಳು ತುಂಬ ಚೆನ್ನಾಗಿ ಎಳಿಬೇಕು. ಆ ರೀತಿಯಾದಂಥ ಮಣ್ಣಿದ್ದರೆ ಗಿಡ ಬೇಗ ಚೆನ್ನಾಗಿ ಬೆಳೆಯುತ್ತೆ. ಆಮೇಲೆ ಇದಕ್ಕೆ ನೀವು ಪಾಟಿಂಗ್ ಮಿಕ್ಸ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ವರ್ಮಿ ಕಂಪೋಸ್ಟು, ಇಲ್ಲಾಂದರೆ ಸಗಣಿ ಗೊಬ್ಬರ ಅಥವಾ ಕುರಿ ಗೊಬ್ಬರ, ಈ ರೀತಿ ಯಾವುದನ್ನಾದರೂ ಒಂದನ್ನು ನೀವು ಹಾಕಿ ಪಾಟಿಂಗ್ ಮಿಕ್ಸನ್ನು ಮಾಡ್ಕೊಳ್ಳಿ. ನೀವು ಮೊದಲೇ ಇದಕ್ಕೆ ಒಂದು ಸ್ವಲ್ಪ ಗೊಬ್ಬರ ಹಾಕಿ ಇಟ್ಟರೆ ನೀವು ಮತ್ತೆ ಇದಕ್ಕೆ ಗೊಬ್ಬರ ಹಾಕಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಹಾಗೆ ಏನಾದರೂ ನೀವು ಇದಕ್ಕೆ ಗೊಬ್ಬರ ಮತ್ತೆ ಹಾಕಬೇಕು ಅನ್ನೋದಾದರೆ ನೀವು ಕಿಚನ್ ವೇಸ್ಟ್ ಕಂಪೋಸ್ಟ್ ಕೂಡ ಮಾಡಿರ್ತೀರಲ್ಲ, ಅದನ್ನು ಕೂಡ ನೀವು ಮೇಲೆ ಹಾಕ್ಕೋಬೋದು. ಇಲ್ಲ ಅಂದರೆ ನೀವು ಲಿಕ್ವಿಡ್ ಫರ್ಟಿಲೈಸರ್ನ, ಆದರೆ ಇದಕ್ಕೆ ಲಿಕ್ವಿಡ್ ಫರ್ಟಿಲೈಸರ್ನ 15 ದಿನಕ್ಕೊಂದು ಸಾರಿ ಕಂಪಲ್ಸರಿಯಾಗಿ ಕೊಟ್ಟರೆ ಹೂಗಳು ಮೊಗ್ಗು ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ಯಾವುದೇ ಥರ ರೋಗ ಬರಲ್ಲ, ತುಂಬ ಚೆನ್ನಾಗಿ ಬೆಳೆಯುತ್ತೆ, ಬುಷಿಯಾಗೂ ಕೂಡ ಬರುತ್ತೆ ಇದು.
ಗಿಡ. ಇದು ತುಂಬ ಹಾರ್ಡಿ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ನೀವು ಸ್ವಲ್ಪ ಕೇರ್ ಮಾಡಬೇಕು, ಮಿಲಿಬಗ್ಸ್ ಅಂಟ್ಕೊಂಡೇ ಇರೋ ಥರ ನೀವು ಕೇರ್ ಮಾಡಿದ್ರೆ ಸಾಕು, ಚೆನ್ನಾಗಿ ಬೆಳೆಯುತ್ತೆ. ಇದಕ್ಕೆ ಬನಾನಾ ಫರ್ಟಿಲೈಸರ್ ಅದನ್ನು ನಾನು ವಿಡಿಯೋ ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂದರೆ ನೋಡಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನ ಕೂಡ ಹಾಕಿರ್ತೀನಿ. ಹಾಗೆ ನಿಂಬೆಹಣ್ಣಿನ ಫರ್ಟಿಲೈಸರು, ಇದು ಎರಡು ಮಾತ್ರ ಇದಕ್ಕೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನೀವು 15 ದಿನಕ್ಕೆ ಒಂದು ಸಾರಿ ಹಾಕಿದ್ರೆ ನಿಮ್ಮ ಗಿಡದಲ್ಲಿ ಯಾವಾಗಲೂ ಹೂಗಳು ಇದ್ದೇ ಇರುತ್ತೆ. ಹಾಗಾಗಿ ನೀವು ಅದನ್ನು ಬಳಸಿ. ಒಂದು ವಾರ ಆದಮೇಲೆ ನಿಮಗೆ ಅದು ರಿಸಲ್ಟ್ ಗೊತ್ತಾಗುತ್ತೆ. ನೀವು ಹಾಕಿದ ತಕ್ಷಣ ಮರುದಿನವೇ ಅದರ ರಿಸಲ್ಟ್ ಗೊತ್ತಾಗಲ್ಲ. ಹಾಗಾಗಿ ನೀವು ಒಂದು ವಾರ ಆದಮೇಲೆ ಹೂಗಳು ಬರೋಕ್ಕೆ ಶುರುವಾಗುತ್ತೆ. ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಅದರದ್ದು. ನಾನು ಇದ್ರ ಬಗ್ಗೆ ನಿಮಗೆ ಮತ್ತೆ ಏನಾದರೂ ಮಾಹಿತಿ ಬೇಕು ಅಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಮತ್ತೆ ನೆಕ್ಸ್ಟು ವಿಡಿಯೋನ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ನಾನು ಉಳ್ಳಾಗಡ್ಡಿನ ಮಣ್ಣಲ್ಲಿ ಹಾಕಿಟ್ಟಿದ್ದೆ. ನಾನು ವಿಡಿಯೋ ಕೂಡ ಮಾಡಿದ್ದೀನಿ, ಶಾರ್ಟ್ ವಿಡಿಯೋ, ಯಾರು ನೋಡಿಲ್ಲ ಅಂದರೆ ನೋಡಿ. ನಾನು ಈಗಾಗಲೇ ತೋರಿಸಿದ್ದೀನಿ ಯಾವ ರೀತಿ ನಾವು ಆನಿಯನ್ನ ಇದು ಈರುಳ್ಳಿ ಸೊಪ್ಪನ್ನು ಬೆಳಿಬೋದು ಅಂತ. ನೋಡಿ, ಇದು 20 ಲೀಟ್ರ್ ಬಕೆಟಲ್ಲಿ ಕಿಚನ್ ವೇಸ್ಟನ್ನು ಹಾಕಿ ಮುಚ್ಚಿಟ್ಟಿದ್ದೆ. ನಾನು ನಿಮಗೆ ನನ್ನ ವಿಡಿಯೋಗಳನ್ನ ನೀವು ಕಂಟಿನ್ಯೂಯಸ್ ಆಗಿ ನೋಡ್ತಾ ಇದ್ದರೆ ಅವರಿಗೆ ಗೊತ್ತಿರುತ್ತೆ. ಈಗ ಅದು ಗೊಬ್ಬರ ರೆಡಿಯಾಗಿದೆ, 90% ರೆಡಿಯಾಗಿದೆ. ಇನ್ನೊಂದು ಸ್ವಲ್ಪ ಉಳ್ಕೊಂಡಿದ್ದೆ, ಪರವಾಗಿಲ್ಲ, ಅದನ್ನೇ ನಾನು ಬಳಸ್ಕೋತೀನಿ. ಸದ್ಯಕ್ಕೆ ನನ್ನ ಹತ್ರ ಗೊಬ್ಬರ ಇಲ್ಲ. ಹಾಗಾಗಿ ನೋಡಿ, ಈ ರೀತಿ ಗಾರ್ಡನ್ ವೇಸ್ಟನ್ನು ನಾನು ಇದರಲ್ಲಿ ಚೀಲದಲ್ಲಿ ಹಾಕಿಟ್ಟಿರ್ತೀನಿ. ಈಗ ಮತ್ತೆ ನಾನು 20 ಲೀಟ್ರ್ ಬಕೆಟಿಗೆ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎರಡನ್ನೂ ಹಾಕಿ ಮಣ್ಣು ಹಾಕಿ ಮುಚ್ಚಿಬಿಟ್ಟು ಒಂದೆರಡು ದಿನ ಆದಮೇಲೆ ನಾನು ಇದರಲ್ಲೂ ಕೂಡ ಗಿಡ ನೆಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಸಾಧ್ಯ ಆದರೆ ವಿಡಿಯೋ ಮಾಡಿ ತೋರಿಸ್ತೇನೆ. ಸದ್ಯಕ್ಕೆ ನಾನು ಇದು ಇದೆಯಲ್ಲ ಲಾಂಗ್ ಬೀನ್ಸ್, ಇದು ಒಂದು 4-5 ಇದೆ, ಇದನ್ನು ಅದರಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸದ್ಯಕ್ಕೆ ಬೇರೆ ಪಾಟ್ ಇಲ್ಲ ನನ್ನ ಹತ್ರ. ಅದರಲ್ಲೇ ನಾನು ಸ್ವಲ್ಪ ಕಂಪೋಸ್ಟನ್ನು ಮಿಕ್ಸ್ ಮಾಡಿ ಆ ಮಣ್ಣನ್ನು ಹಾಕ್ತೀನಿ. ಹಾಗೆ ನಾನು 2 ಹ್ಯಾಂಗಿಂಗ್ ಪಾಟ್ ಹೊಸದಾಗಿ ತೊಗೊಂಡೆ, ಅದರಲ್ಲಿ ಕಟ್ಟಿಂಗ್ಸ್ ಹಾಕ್ಕೊಂಡಿದ್ದೀನಿ ಕೆಲವೊಂದು, ಪೋರ್ಚುಲಕ, ಪರ್ಸ್ಲೇನು. ಇದನ್ನು ಮೇಲೇ ಹ್ಯಾಂಗ್ ಮಾಡೋಣ ಅಂತ ತೊಗೊಂಡು ಬಂದಿದ್ದು ನಾನು ಆ್ಯಕ್ಚುಲಿ. ಹಾಗಾಗಿ ನಾನು ಮೇಲೇ ಇಟ್ಕೊಂಡಿದ್ದೀನಿ. 50 ರೂಪಾಯಿಗೆ ಒಂದು ಕೊಟ್ಟರು ಅವರು, ಲೋಕಲ್ ನರ್ಸರಿನಲ್ಲೇ ತೊಗೊಂಡಿದ್ದು ನಾನು, ಇಲ್ಕಲಲ್ಲಿ ತೊಗೊಂಡಿದ್ದು. ಹ್ಯಾಂಗಿಂಗ್ ಪಾಟಲ್ಲಿ ಈ ಫ್ಲವರ್ ಗಿಡಗಳು ತುಂಬಾ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.